ನಮಸ್ಕಾರ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ನಾನು Kannada kasturi. ರಾತ್ರಿ ಇವತ್ತು ಶೂಟ್ ಮಾಡುವಂಥ ಪ್ರಸಂಗ. ಬಿಗ್ ಬಾಸಿನ ಒಂದು ಅತ್ಯಂತ ಕಳಪೆ ನಿರ್ಣಯ ಇವತ್ತು ಆಗಿರೋದು, ಧನರಾಜ್ ಅವರನ್ನು ನಾಮಿನೇಟ್ ಮಾಡಿ ಹೊರಗಡೆ ಕಳಿಸಿರೋದು. ಇದರ ಬಗ್ಗೆ ವಿಡಿಯೋ ಬೇಡ ಅಂತ ಅನಿಸಿತ್ತು ನನಗೆ, ಆದರೆ ಬೇರೆ ದಾರಿ ಇಲ್ಲ. ಅಭಿಪ್ರಾಯಗಳನ್ನು ಎಲ್ಲರ ಕಡೆ ಕೇಳಿದಾಗ ಮತ್ತು ನನ್ನ ಸ್ವಂತ ಇಚ್ಛೆಯಿಂದ ನಾನು ನೋಡಿದಾಗ ಇದು ಬಹಳ ಕೆಟ್ಟ ನಿರ್ಣಯ. ಇಲ್ಲಿಯ ಒಂದು ಇಷ್ಟು ವರ್ಷದ ಸೀಸನ್ನಲ್ಲಿ ಇದು ಬಹಳ ಕೆಟ್ಟ ನಿರ್ಣಯ ಅಂತ ನನಗನ್ಸುತ್ತೆ. ತಪ್ಪು ಮಾಡಿ ನಾನು ಅದನ್ನು ನೀರು ಕುಡಿದು ಸುಧಾರಿಸಿಕೊಳ್ತೇನೆ ಅಂತ ತಾನೇ ನಾಮಿನೇಟ್ ಆದಮೇಲೆ ಅವರನ್ನು ಹೊರಗಡೆ ಕಳಿಸೋದು ಎಷ್ಟು ಉತ್ತಮ ನನಗೆ ಗೊತ್ತಿಲ್ಲ. ಇವತ್ತು ಮತ್ತೊಂದು ಬಿಗ್ ಬಾಸ್ನ ವಿಡಿಯೋ ಜೊತೆಗೆ ಬಂದಿದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ಯಾರಾದರೂ ವಿಸಿಟ್ ಕೊಟ್ಟಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಒತ್ತಿಟ್ಕೊಳ್ಳಿ ಅಂತ ಹೇಳೋದ್ರ ಜೊತೆಗೆ ಆಲ್ರೆಡಿ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಿ ಅಂಥವರಿಗೆ ವಿಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಬನ್ನಿ ಹಾಗಾದರೆ. ನಿಮಗೆ ಗೊತ್ತೇ ಇದ್ದೇ ಇವತ್ತಿನ ಎಪಿಸೋಡ್ ಈಗ ಸುಮಾರು ನಾನು ಈಗ ಶೂಟ್ ಮಾಡಬೇಕಾದ್ರೆ ರಾತ್ರಿ 1 ಗಂಟೆ ಹತ್ತತ್ರ 11 ಗಂಟೆಯ ಹೊತ್ತಿಗೆ ಧನರಾಜ್ ಅವರನ್ನು Bigg Boss ಮನೆಯಿಂದ ಹೊರಗಡೆಗೆ ಕಳಿಸಲಾಗಿದೆ. ನಿನ್ನೆಯ ದಿನ ಗೌತಮಿ ಅವರು ಹೊರಗಡೆ ಬಂದಿದ್ದರು. ಅದು ಕೂಡ ಅಷ್ಟು ಒಳ್ಳೆಯ ನಿರ್ಣಯ ಆಗಿರಲಿಲ್ಲ. ನಾನು ಯಾಕೆ ಇದನ್ನು ಪದೇ ಪದೇ ಒತ್ತಿ ಹೇಳ್ತೀನಿ ಅಂತಾದರೆ, ಇದಕ್ಕಿಂತನೂ ಅಂದರೆ ನಿನ್ನೆಯ ಗೌತಮಿ ಮತ್ತು ಇವತ್ತಿನ ಧನರಾಜ್ ಅವರ ಇಬ್ಬರಕ್ಕಿಂತನೂ ಕಳಮಟ್ಟಕ್ಕೆ, ಕೀಳು ಮಟ್ಟಕ್ಕೆ ಮತ್ತು ಅತ್ಯಂತ ಕೆಟ್ಟ ರೀತಿಯಲ್ಲಿ ಆಟ ಆಡಿದಂತಹ 6 ಜನ ಅಲ್ಲಿ ಇದ್ದಾರೆ ಒಳಗೆ. ಅಂಥವರನ್ನು ಬಿಟ್ಟು ಇವತ್ತು ಧನರಾಜ್, ನಿನ್ನೆ ಗೌತಮಿ ಇವರಿಬ್ಬರನ್ನು ನಾಮಿನೇಟ್ ಮಾಡಿ ಅಥವಾ ಎಕ್ಸಿಟ್ ಕೊಟ್ಟಿದ್ದಾರೆ ಈಗ ಆಲ್ರೆಡಿ. ಅದು ಎಲ್ಲ ಕನ್ಫರ್ಮ್ ಆಗಿ ಹೋಗಿದೆ. ಹಾಗಾದರೆ ಧನರಾಜ್ ತಾವಾಗೇ ತಪ್ಪು ಮಾಡಿದ ಒಂದು ಸಣ್ಣ, ಅಂದರೆ ಏನಾದರೂ ಒಂದು ಆಗಿತ್ತಲ್ಲ ಟಾಸ್ಕು, ಪಜಲಲ್ಲಿ ಚಾವಿಯನ್ನು ತಕ್ಕೊಳ್ಳುವಂಥದ್ದು, ಗ್ಲಾಸ್ನಲ್ಲಿ ನೋಡಿ ಆಡಿದ್ರು ಅನ್ನುವಂಥ ನಿರ್ಣಯವನ್ನು ಹೇಳಿದ್ದಕ್ಕೆ ಆಮೇಲೆ ಗೊತ್ತಾಗಿ ಅದಕ್ಕೆ ತಾವೇ ನಾಮಿನೇಟ್ ಆಗ್ತಾರೆ. ಇಲ್ಲ ಅಂದರೆ ನಿಜವಾಗೂ ಅವರು ಈ ವಾರದಲ್ಲಿ ಸೇಫ್. ಮತ್ತೊಂದು ಬಾರಿ ಅಕಸ್ಮಾತು ನಮ್ಮ ಹನುಮಂತು ಅವರು ಏನಾದರೂ ಮನಸ್ಸು ಮಾಡಿದರೆ ಅವರನ್ನು ಫೈನಲಿಗೆ ಕರ್ಕೊಂಡು ಹೋಗ್ಬೋದಾಗಿತ್ತು. ಆದರೆ ನಿಯತ್ತಿನ ಮನುಷ್ಯ ಅವರು, ಯಾರು ಒಳ್ಳೆಯ ರೀತಿಯಲ್ಲಿ ಆಡಿದ್ದಾರೆ ಅಂತ ಅಂದಾಗ ಮೋಕ್ಷಿತ ಅವರಿಗೆ ಚಾನ್ಸ್ ಕೊಟ್ಕೊಂಡು ಕರ್ಕೊಂಡು ಮುಂದೆ ಹೋಗಿದ್ದಾರೆ. ಆದರೆ ಅದೆರಡರಲ್ಲೂ ಆಗಿದ್ದರೆ ಇವತ್ತು ಅವರು ಒಂದು ಫೈನಲ್ನಲ್ಲಿರಬೇಕಾಗಿತ್ತು ಅಥವಾ ಇನ್ನೊಂದು ಈ ವಾರದಲ್ಲಾದರೂ ಸೇಫ್ ಇರಬೇಕಾಗಿತ್ತು. ಅದು ಯಾವುದು ಆಗದೇ ಇವತ್ತು ಮನೆಯ ಹೊರಗಡೆ ಹೋಗುವಂಥ ಪ್ರಸಂಗಕ್ಕೆ ದಾರಿಯಾಯಿತು. ಅಲ್ಲಿ ಧನರಾಜ್ಗಿಂತನೂ ಒಳ್ಳೆಯ ರೀತಿಯಲ್ಲಿ ಕೆಟ್ಟ ರೀತಿಯಲ್ಲಿ ಆಡದೇ ಇದ್ದಂಥವ್ರು ಯಾರು ಇಲ್ವಾ? ಅಥವಾ ಧನರಾಜ್ ತಾನಾಗೆ ತಾನೇ ನಾನು ನಾಮಿನೇಟ್ ಆಗಿ ಮತ್ತೆ ಜನರ ಹತ್ರ ಹೋಗ್ತೀನಿ, ಅವರು ಉಳಿಸಿದರೆ ಮತ್ತೆ ಉಳಿತೀನಿ ಅನ್ನೋದಂಥ ಬಿಗ್ ಬಾಸಿಗೆ ಚಾಲೆಂಜ್ ಮಾಡಿದ್ರು ಅಲ್ವಾ? ಅದಕ್ಕೆ ನೀವು ನಮ್ಮ ವಿರುದ್ಧವಾಗೇ ನಿಲ್ತೀರಿ, ನೋಡೋಣ ಗೆದ್ದು ತೋರಿಸಿ ಅನ್ನುವಂಥ ಲೆಕ್ಕದಲ್ಲಿ ಈ ನಿರ್ಣಯ ಇತ್ತು ಅವ್ರದ್ದು ಹೊರಗಡೆ ಕಳಿಸಿರೋದು. ತಪ್ಪು ಮಾಡಿದಾಗ ಯಾರಾದರೂ ಒಬ್ಬರು ಈಗ ಸಾಮಾನ್ಯವಾಗಿ ತಪ್ಪು ಮಾಡಿದಾಗ ಈ ಥರದ ನಿರ್ಣಯವನ್ನು ಹೇಳ್ತಾರೆ. ಯಾರಿಗೂ ಮತ್ತೆ ಅಲ್ಲಿ ಉಳಿದವರಿಗೆ ಆ ಥರ ಧೈರ್ಯ ಇಲ್ಲ. ಅಂದರೆ ಯಾರು ನಾಮಿನೇಟ್ ಆಗಿದ್ದಾರೆ ಈಗ ಅಲ್ಲಿ ಉಳಿದವರು, ಅವರಿಗೆ ಈ ಧೈರ್ಯ ಇಲ್ಲ, ಅವರಿಗೆ ಇತ್ತು, ಅದಕ್ಕಾಗಿ ಆ ಥರದಲ್ಲಿ ಮಾಡಿದ್ರು ಅವರು. ಅದನ್ನು ಲೆಕ್ಕದಲ್ಲಿಟ್ಕೊಂಡು ಅವರನ್ನು ಹೊರಗಡೆ ಕಳಿಸಿದ್ದಾರೆ. ಆದರೆ ಒಬ್ಬ ಮನುಷ್ಯನ ಮೇಲೆ ಕೈ ಮಾಡಿದಂಥ ಆಟವನ್ನು ಯಾವ ಲೆಕ್ಕಕ್ಕೂ ನೀಟಾಗಿ ಆಡದೆ ಮೋಸವನ್ನೇ ಆಡ್ಕೊಳ್ತಾ ಇದ್ದಂತಹ ಭವ್ಯ ಆ ಮನೆಯಲ್ಲಿ ಯಾಕಿರಬೇಕೋ ನನಗೆ ಗೊತ್ತಿಲ್ಲ. ರಜತ್ ಅವರು ಧನರಾಜ್ ಅವರಿಗೆ ಒಂದು ಬಾರಿ, ನಾವು ಅಲ್ಲಿ ಲೈವಲ್ಲಿ ತೋರಿಸ್ಲಿಲ್ಲ ಅವರನ್ನು, ಆದರೆ VTಯಲ್ಲಿ ಇವತ್ತು ನೋಡಿದಾಗ ಹಾಕಿ ತಳ್ತಾರೆ ಒಂದು ಜಾಗದಲ್ಲಿ ಅವರನ್ನು, ಬಡ್ಕೊಂಡು ಕೆಳಗೆ ಬೀಳುವಷ್ಟು ಜೋರಾಗಿ. ಅಂಥವರು ಒಳಗಡೆ ಯಾಕಿದ್ದಾರೆ ನನಗೆ ಗೊತ್ತಿಲ್ಲ. ಮಂಜು ಅವರಿಗೆ ನೀನು ಒಂದು ಝೀರೋ, ನೀನೊಂದು ನರಿ ಅನ್ನುವಂತಹ ಕೀಳುಮಟ್ಟಕ್ಕೆ ಮಾತಾಡುವಂತಹ ರಜತ್ ಅವರು ಒಳಗಡೆ ಯಾಕಿದ್ದಾರೆ ನನಗೆ ಗೊತ್ತಿಲ್ಲ. ಪಜಲ್ ರೌಂಡ್ನಲ್ಲಿ ತಪ್ಪು ಮಾಡಿದ್ದಕ್ಕೆ ತಾನು ಮತ್ತೆ ನಾಮಿನೇಟ್ ಆಗ್ತೀನಿ ಅಂತ ಹೇಳಿ ಧೈರ್ಯ ಕೊಟ್ಕೊಂಡು ಬಂದಿದ್ದಕ್ಕೆ ಸುದೀಪ್ ಸರ್ ಹೇಳ್ತಾರೆ, ನೀವು ತಪ್ಪು ಮಾಡಿದ್ದೀರಿ ಸಹಜ, ಅದಕ್ಕೆ ನೀವು ಧೈರ್ಯದಿಂದ ಈ ನಿರ್ಣಯವನ್ನು ತಗೊಂಡಿದ್ದೀರಿ, ಹಾಗಾಗಿ ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇದೆ ಅನ್ನುವಂತಹ ಮಾತನ್ನು ಸುದೀಪ್ ಅವರು ಕೂಡ ಹೇಳ್ತಾರೆ. ನನಗೆ ಅವಾಗ ಅನಿಸಿರೋದು ಇವ್ರು ಹೊರಗೆ ಹೋಗೋದಿಲ್ಲ, ಯಾಕಂದರೆ ಆಟವನ್ನು ನಿಯತ್ತಾಗಿ ಆಡಿದ್ದಾರೆ ಮನುಷ್ಯ. ಆಟವನ್ನು ಆಡೋದ್ರ ಜೊತೆಗೆ ಸಂಗೀತದ ಅಥವಾ ಏನೋ ಒಂದು ಯೂಟ್ಯೂಬ್ನಿಂದ ಏನೇನೋ ಅವರು ಒಂದಿಷ್ಟು ಕಲ್ತಿದ್ದಾರೆ. ನನಗೆ ಅತಿಯಾಗಿ ಸ್ವಲ್ಪ ಕಾಳಜಿ ಮತ್ತೆ ಯಾಕಂತೇಳಂದರೆ ಅವರು ಕೂಡ ನಮ್ಮ ಹಾಗೆ ಒಬ್ಬ ಯೂಟ್ಯೂಬರ್. ಯೂಟ್ಯೂಬ್ನಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದಕ್ಕೆ ಅವರಿಗೆ ಬಿಗ್ ಬಾಸ್ನಲ್ಲಿ ಚಾನ್ಸ್ ಸಿಕ್ಕಿತ್ತು, ಅವರು ಗೆಲ್ಬೋದಾಗಿತ್ತು ಅನ್ನುವಂಥ ಒಂದು ಭಾವನೆ ಇತ್ತು. ಆದರೆ ಮನಸ್ಸಿನಲ್ಲಿ ಒಂದು ಸಣ್ಣ ನೋವು ಇತ್ತು. ಈ ಕಾರಣ ಅವರು ನನ್ನ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಎರಡು ಜನ ಇದ್ದರು. ಅದರಲ್ಲಿ ಒಂದು ಚೈತ್ರ ಕುಂದಾಪುರ್ ಮತ್ತು ಇವರು ನಮ್ಮ ಧನರಾಜು ಯಾವಾಗಲೂ ಕೂಡ ಚೈತ್ರ ಇರಬೇಕಾದ್ರೆ ಒಂದು ಬಾರಿನೂ ಚೈತ್ರರ ಸಪೋರ್ಟಿಗೆ ನಿಂತಿದ್ದೇ ಇಲ್ಲ. ಯಾವಾಗೂ ವಿರೋಧಾಭಾಸದಲ್ಲೇ ಸಪೋರ್ಟ್ ಮಾಡಿದ್ದೆ, ವಿರೋಧ ಮಾಡಿದ್ದೆ. ಬಾಕಿಯವರೆಲ್ಲರ ಕಡೆ ನಿಂತ್ಕೊಂಡು ಚೈತ್ರ ಅವರನ್ನು ವಿರೋಧ ಮಾಡ್ತಿದ್ರು. ಮನಸ್ಸಿನಲ್ಲಿ ಏನಾದರೂ ಒಂದಿಷ್ಟು ಥಿಂಕನ್ನು ತಗೊಂಡು ನಾನು ಹೊರಗೆ ಹೋಗ್ತೀನೋ ಅಥವಾ ಚೈತ್ರ ಹೊರಗೆ ಹೋಗ್ತಾರೋ ಅದು ಭವಿಷ್ಯ ಕಾಲಕ್ಕೆ ಬಿಟ್ಬಿಡೋಣ, ಭೂತಕಾಲಕ್ಕೆ. ಆದರೆ ಬೈ ಚಾನ್ಸ್ ಏನಾದರೂ ಚೈತ್ರ ಅವರು ಹೊರಗಡೆ ಹೋದರೆ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದ ಓಟುಗಳು ನನ್ನ ಕಡೆಗೆ ಬೀಳ್ತಾವೆ, ಇವ್ರ ಬದಿಗೆ ನಾನು ಸ್ವಲ್ಪ ನಿಲ್ಲಬೇಕು, ಇವರ ಸಪೋರ್ಟಿಗೆ ನಾನು ಬರಬೇಕು ಅನ್ನುವಂಥದ್ದನ್ನು ಧನರಾಜ್ ಅವರು ಒಳಗಡೆ ಇದ್ದಾಗ ಸ್ವಲ್ಪ ವಿಚಾರ ಮಾಡಿದ್ದಿದ್ರೆ ಇವತ್ತು ಮೇ ಬಿ ಉತ್ತರ ಕನ್ನಡ ದಕ್ಷಿಣ ಕನ್ನಡದಿಂದ ಒಂದಿಷ್ಟು ಜಿಲ್ಲೆಗಳಿಂದ ಒಂದಿಷ್ಟು ಓಟುಗಳು ಬೀಳ್ತಿದ್ವೋ ಏನೋ. ಅದು ಹಾಗೆ ಆಗಿಲ್ಲ ಅಂತ ಅನಿಸುತ್ತೆ ಒಂದು ಲೆಕ್ಕದಲ್ಲಿ ಹೇಳಬೇಕಾದ್ರೆ. ಆದರೆ ಇನ್ನೊಂದು ಕಡೆಯಿಂದ ಹೇಳಬೇಕಾದ್ರೆ ಅವರು ನಿಯತ್ತಿನ ಮನುಷ್ಯ, ಆಟವನ್ನು ನಿಯತ್ತಾಗಿ ಆಡಿದ್ದಾರೆ. ಒಬ್ಬರಿಗೂ ಅನ್ಯಾಯವಾಗಿ ಯಾವ ಮಾತನ್ನು ಆಡ್ದೇ ಮತ್ತು ಯಾರಿಗೂ ಕಿರಿಕಿರಿಯನ್ನು ಕೊಡದೇ ತನ್ನ ಲೆವೆಲ್ಲಿಗೆ ಎಷ್ಟು ಆಟವನ್ನು ಆಡಬೇಕೋ ಆ ಲೆಕ್ಕದಲ್ಲಿ ಆಟ ಆಡಿದಂಥದ್ರಲ್ಲಿ ಮೊದಲು ಹನುಮಂತು ಇದ್ದರೆ ಎರಡನೇ ಇವರೇ ಆ ಲೆಕ್ಕಕ್ಕೆ ಅಲ್ಲಿದ್ದಂಥವ್ರು. ಆದರೂ ಇವರನ್ನು ಹೊರಗೆ ಕಳಿಸಿದ್ದು ನನಗೆ ವಿಚಿತ್ರ ಅನಿಸೋಗಿದೆ. ಬಿಗ್ ಬಾಸ್ನಲ್ಲಿ ಈ 2024-25 ಏನಿದೆ 11ನೇ ಸೀಸನ್ ಇದೆ, ಅದು ಅಷ್ಟು ಯೋಗ್ಯತೆಯನ್ನು ಕಾಣಲಿಲ್ಲ ಅನಿಸುತ್ತೆ. ಎಲ್ಲರೂ ಹೇಳ್ತಿದ್ದಾರೆ TRPಯಲ್ಲಿ 1ನೇ ನಂಬರ್ ಶೋ ಅಂತ. ನಾನು 1ನೇ ನಂಬರ್ ಶೋ ಅನ್ನಲ್ಲ, ದೊಡ್ಡ ಜೀರೋ ಶೋ ಅಂತ ಹೇಳಬೇಕು ನನಗೆ. ಅದಕ್ಕೆ ಉಪಯೋಗ ಇಲ್ಲ. ಈ ಸೀಸನ್ ಬಹಳ ಕೆಟ್ಟ ರೀತಿಯಲ್ಲಿದೆ ಅಂತ ನಾವು ಹೇಳ್ಬೋದು. ಒಂದಿಷ್ಟು ನಿರ್ಣಯಗಳು ತಪ್ಪಿನವು ಇದ್ದಾವೆ. ಬಿಗ್ ಬಾಸ್ನಲ್ಲಿ ಒಂದು ನಿರ್ಣಯ ಇರುತ್ತೆ. ಅದು ಏನಂತೇಳಂದರೆ, ಏನು ಸಂಯೋಜಕರಿರ್ತಾರೆ, ನಿರ್ವಾಹಕರಿರ್ತಾರೆ, ಆಟವನ್ನು ಆಡಿಸುವಂಥವ್ರು, ಅವರು ಏನು ನಿರ್ಣಯವನ್ನು ಹೇಳ್ತಾರೆ ಅದೇ ಫೈನಲ್ ಆಗುತ್ತೆ. ಅಲ್ಲಿ ಏನು ಆಗಿತ್ತು ತಪ್ಪು ಸರಿ ಅದನ್ನು Bigg Boss ನೋಡೋದಿಲ್ಲ. ಹಾಗೆ ನೋಡೋದೇ ಆದರೆ ಹನುಮಂತ ಅವರು ಒಂದು ಆಟದಲ್ಲಿ ಆಟವನ್ನೇ ನಿಲ್ಲಿಸ್ತಾರೆ. ನಾನು ಯಾರು ಚೈತ್ರ ಅವ್ರ ಸಂತಿ ಸೇರಿಕೊಂಡು ಸಂಯೋಜಕರಾದಿದ್ದಾಗ ಆಟವನ್ನೇ ಆಡಿಸ್ಲಿಕ್ಕೆ ಕೊಡಲ್ಲ, ರದ್ದಾದರೂ ಅಡ್ಡಿಲ್ಲ ನಾನು ಆಡಿಸೋದಿಲ್ಲ ಅಂತಾರೆ. ಆವಾಗೂ ವಿರೋಧ ಮಾಡ್ತಾರೆ. ಇಲ್ಲಿ Hanumanthu ಅವರು ನಿರ್ಣಯವನ್ನು ಹೇಳಾಗಿತ್ತು, ಅಲ್ಲಿಗೆ ಫೈನಲ್ ಆಗಬೇಕಾಗಿತ್ತು. ಅದು ತಪ್ಪು ಸರಿನೂ ಆಮೇಲೆ. ಆದರೆ ಯಾರನ್ನು ಒಳಗಡೆ ಇಡಬೇಕು ಅನ್ನುವಂಥ ಕಾರಣಕ್ಕೆ ಹಾಗೆ ಮಾಡಿದ್ರೋ ಗೊತ್ತಿಲ್ಲ, ಹೊರಗಡೆ ಕಳಿಸ್ಬೇಕು ಅಂತ ಹೊರಗಡೆ ಎಲ್ಲರನ್ನ ನಿಲ್ಲಿಸಿ ಆಮೇಲೆ ಎಲ್ಲರನ್ನ ಒಳಗಡೆ ಇಟ್ಟು ನೀವಿಂತಲ್ಲಿ ತಪ್ಪು ಮಾಡಿದ್ದೀರಿ ಅಂತ ಬಿಗ್ ಬಾಸೇ ತಗೊಬಂದು ತೋರಿಸ್ತಾರೆ VTಯನ್ನು. ಇದು ಮೊದಲನೇ ಬಾರಿ ನಾನು ನೋಡಿರೋದು ಈ ಥರದಲ್ಲಿ ಬಿಗ್ ಬಾಸ್ನಲ್ಲಿ ಆಗೋದು. ಯಾಕಂದರೆ ಸಂಯೋಜಕರು ಏನು ಹೇಳ್ತಾರೋ ಅದೇ ಫೈನಲ್.
ಅದು ಓಕೆ, ಅಲ್ಲಿ ಅವರಿಗೆ ತಪ್ಪು ಅಂತ ಅನಿಸಿದಾಗ ಅವರು ನಾಮಿನೇಟ್ ಆಗ್ತಾರೆ ಖುದ್ದಾಗಿ. ಹಾಗಾಗಿ ಅವರು ಇವತ್ತು ಬಿಸಿ ತುಪ್ಪವನ್ನು ಬಾಯಿಟ್ಕೊಂಡು ಹೊರಗಡೆ ಬಂದಿದ್ದಾರೆ. ಆದರೆ ಇದು ಬೇಕಾಗಿತ್ತಾ? ಹಾಗಾದರೆ ಈ ಥರದ ನಿರ್ಣಯಗಳು ಮೊದಲು ಬಂದಿಲ್ವಾ? ವರ್ತೂರ್ ಸಂತೋಷ್ ಅವರು ಕ್ಯಾಪ್ಟನ್ಶಿಪ್ನಲ್ಲಿ ಏನೋ ಒಂದು ತಪ್ಪು ಮಾಡಿ ಕ್ಯಾಪ್ಟನ್ ಆಗ್ತಾರೆ. ಪಂಚಾಯಿತಿಯಲ್ಲಿ ಹೋದ ಸೀಸನ್ನಲ್ಲೋ ಅಥವಾ ಅದರ ಹಿಂದಿನ ಗೊತ್ತಿಲ್ಲ ನನಗೆ. ಸುದೀಪ್ ಅವರು ಬಂದು ತಪ್ಪು ಆಡಿದ್ದಕ್ಕೆ ಶಿಕ್ಷೆಯಾಗಿ ಅದೇ ಟೈಮ್ನಲ್ಲೇ ಅದೇ ಸೆಕೆಂಡ್ನಲ್ಲೇ ಅವರಿಂದ ಕ್ಯಾಪ್ಟನ್ಶಿಪ್ಪನ್ನು ಕಸ್ದುಕೊಳ್ತಾರೆ ಬಂದು. ಆದರೆ ಭವ್ಯ ಬಾಲನ್ನು ತೆಗೆದು ಒಗೆದು ಮೂಟೆಯ ಆಟದಲ್ಲಿ ತಪ್ಪನ್ನಾಡಿ ಹನುಮಂತು ಅವರಿಗೆ ಹೊಡೆದು ಕೂಡ ಒಂದು ದಿನದ ಚೇಲಿನ ಆಟವನ್ನು ಆಡಿಕೊಂಡು ಒಳಗಡೆ ಉಳಿದಿದ್ದಾರೆ. ರಜತ್ ಅವರು ಕೂಡ ಬಾಯಿಗೆ ಬಂದಂಥದ್ದನ್ನು ಮಾತಾಡ್ತಾರೆ ಅವರು. ಅವರ ಬಾಯಿಗೆ ಫಿಲ್ಟರೇ ಇಲ್ಲ ನಿಜವಾಗೂ ಹೇಳಬೇಕು ಅಂದರೆ, ಅಂಥವ್ರು ಒಳಗಡೆ ಇದ್ದಾರೆ. ಮಂಜು ಅವರು ಮತ್ತು ಗೌತಮಿ ಅವರು ಅಕ್ಕ ಮತ್ತು ಅಣ್ಣ ತಂಗಿಯ ಸಂಬಂಧವನ್ನು ಅಷ್ಟು ಅಚ್ಚುಕಟ್ಟಾಗಿ, ಆ ಪುಣ್ಯಾತ್ಮ ಏನೋ ತಂಗಿ ಅಕ್ಕನೋ ಅನ್ನೋ ತಿಳ್ಕೊಂಡದಕ್ಕೆ ಒಂದಿಷ್ಟು ಅತಿಯಾದ ಪ್ರೇಮವನ್ನು ಆ ಗೌತಮಿ ಮೇಲೆ ತೋರಿಸ್ತಾರೆ. ಅದನ್ನೆಲ್ಲದಕ್ಕೂ ಅವರನ್ನು ಟಾರ್ಗೆಟ್ ಮಾಡಲಾಗತ್ತೆ. ಪ್ರತಿಯೊಂದಕ್ಕೂ ಈಗ ಚೈತ್ರನ ನಂತರ ಮಂಜು ಕಾಣ್ತಿದ್ದಾರೆ. ಎಲ್ಲದಕ್ಕೂ ಟಾರ್ಗೆಟ್ ಮಾಡಲಿಕ್ಕೆ ಸೀದಾ ಸೀದಾ ವಸ್ತು ಮಂಜು. ಅದರ ಮಧ್ಯ ಗೌತಮಿ ಮತ್ತು ತ್ರಿವಿಕ್ರಮ್ ಮಾಡ್ತಿರುವಂಥದ್ದು, ಒಬ್ಬರಿಗೊಬ್ಬರು ಊಟವನ್ನು ಮಾಡಿಸ್ಕೊಳ್ಳುವಂಥದ್ದು ಕಣ್ಣಿಗೆ ಕಾಣ್ತಾ ಇಲ್ಲ ಜನರಿಗೆ ಅಥವಾ ಅಲ್ಲಿದ್ದಂಥವರಿಗೆ. ಯಾಕೆ ಈ ಥರದ ನಿರ್ಣಯವನ್ನು ಇದರಲ್ಲಿ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಆ ಲೆಕ್ಕಕ್ಕೆ ಹೋದರೆ ರಜತ್ ಹೊರಗಡೆ ಹೋಗಬೇಕು, ಆ ಲೆಕ್ಕಕ್ಕೆ ಹೋದರೆ ಭವ್ಯ ಹೊರಗಡೆ. ಮೊದಲು ಯಾರಾದರೂ ಅಲ್ಲಿಂದ ಹೊರಗಡೆ ಬರಬೇಕು ಅಂದರೆ ಭವ್ಯ ಬರಬೇಕು, ಅದರ ನಂತರ ರಜತ್ ಬರಬೇಕು. ಅಲ್ಲ, ಈಗ ಉಳಿದಿರುವಂತಹವರು ಒಂದು ವಾರದಲ್ಲಿ ಏನಿದ್ದಾರೆ ಅದರಲ್ಲಿ ಅದೇ ಲೆವೆಲ್ನಲ್ಲೇ ಬರ್ತಾರೆ ಅಂತ ನನಗೆ ಕನ್ಫರ್ಮ್ ಗೊತ್ತಿದೆ. ಅಲ್ಲಿನೂ ನೀವೇನಾದರೂ ಕಪ್ಪನ್ನು ಅವ್ರ ಕೈಯಲ್ಲಿ ಕೊಟ್ಟು ಕಳಿಸಿದ್ರೆ ಇದು ಒಂದು ನಂಬರ್ ಫೇಕ್ ಶೋ ಅಂತಲೇ ಆಗತ್ತೆ ಹೊರತು ನನಗೆ ಇದು ಅಷ್ಟು ಯೋಗ್ಯತೆಯಾದಂಥ ಶೋ ಅಂತ ಅನ್ನಿಸ್ಲೇ ಇಲ್ಲ ಇವತ್ತಿನ ಈ ನಿರ್ಣಯವನ್ನು ನೋಡಿದ್ರೆ. ಯಾಕಂದರೆ ಯೂಟ್ಯೂಬ್ನಲ್ಲಿ ಅವರೊಬ್ಬ, ನಾನು ಮೊದಲೇ ಹೇಳಿದಾಗೆ ಒಬ್ಬರು ಯೂಟ್ಯೂಬರ್, ಯೂಟ್ಯೂಬ್ನಲ್ಲಿ ನನಗೆ ಗೊತ್ತಿದ್ದಂಥ ಮತ್ತೊಬ್ಬ ಯೂಟ್ಯೂಬ್ ಚಾನಲ್ ಇದೆ, ಅವರಿಗೆ ಹತ್ತಿರದಂತಹ ಫ್ರೆಂಡ್ ಅವರು. ಅವರು ಕೂಡ ನನ್ನ ಹತ್ರ ಅದನ್ನೇ ಹೇಳಿರೋದು, ನನಗೆ ಬಹಳ ಬೇಜಾರಾಯಿತು ಬ್ರದರ್ ಇವತ್ತು ಅವರು ಹೊರಗಡೆ ಬಂದಿರೋದು. ನನ್ನ ಮನೆಯಿಂದ 3 ಮನೆಯಿಂದ ಆಚೆಗೆ ಇದ್ದಂಥ ವ್ಯಕ್ತಿ ಬಹಳ ಒಳ್ಳೆಯ ಮನುಷ್ಯ, ನಿಯತ್ತಿನ ಮನುಷ್ಯ, ಅಂಥವರಿಗೆ ಈ ಥರ ಹೊರಗೆ ಹಾಕ್ತಾರೆ ಅಂತ ನನಗೆ ಅನಿಸಿರಲಿಲ್ಲ ಅನ್ನುವಂಥದ್ದನ್ನು ನನ್ನ ಲೈವಲ್ಲಿ ಬಂದು ಅವ್ರು ಹೇಳ್ಕೊಂಡಿದ್ದು. ನನಗೂ ಹಾಗೆ ಅನಿಸುತ್ತೆ. ಈಗ ನಾಮಿನೇಟ್ ಆದಂಥದ್ರಲ್ಲಿ 3 ಜನರು ಹೆಚ್ಚಾಗಿ ಆ ಲೆಕ್ಕಕ್ಕೆ ನಿಯತ್ನಲ್ಲಿ ಆಡಿದ್ದಾರೆ ಅಂತ ಅಂದರೆ ಮಂಜು ಕೂಡ ಸ್ವಲ್ಪ ಗೇಮ್ನಲ್ಲಿ ಡೌನ್ ಆಗಿದ್ದರು, ಅವ್ರು ಹೊರಗಡೆ ಬರ್ತಾರೆ ಅಂದರೂ ಕೂಡ ಒಪ್ಪಬೋದಾಗಿತ್ತೇನೋ. ಆದರೆ 2 ಜನ ಮಾತ್ರ ಬಹಳಷ್ಟು ಭವ್ಯ ಮತ್ತು ರಜತ್ ಅವರನ್ನು ಯಾಕೆ ಇಟ್ಕೊಂಡಿದ್ದಾರೋ ನನಗಂತೂ ಗೊತ್ತಿಲ್ಲ. ಇವ್ರಿಗಿಂತ ಅಂದವಾಗಿ, ಇವ್ರಿಗಿಂತ ಚಂದವಾಗಿ ಆಡಿರಬೇಕು. ಜನರ ಕಣ್ಣಿಗೆ ಕಾಣದಿದ್ದರೂ ಬಿಗ್ ಬಾಸಿಗೆ ಕಂಡಿರಬೇಕು. ಹಾಗಾಗಿ ಅವರನ್ನು ಇಟ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ನಾನು ಹೋದುವ ಇದರ ಹಿಂದೆ ಬಿಗ್ ಬಾಸಿನ ವಿಡಿಯೋನ ನಾನು ಧನರಾಜ್ ಮೇಲೆ ಮಾಡಿರೋದು. ಅವರಿಗೆ ಹೇಳಿದ್ದೆ ನಾನು, ನೀವು ಬಿಸಿ ತುಪ್ಪವನ್ನು ತಗೊಂಡು ನಾಮಿನೇಟ್ ಆಗಿ ಹೊರಗಡೆ ಬಂದಿದ್ದೀರಿ, ಧೈರ್ಯಗೊಂದಬೇಡಿ, ಜನ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ, ತಪ್ಪು ಮಾಡಿದ್ದೀರಿ ಅಂತ ಗೊತ್ತಾದ ಮೇಲೆ ನೀವು ನಾಮಿನೇಟ್ ಆಗಿದ್ದೀರಿ. ಎಲ್ಲರೂ ಇದೇ ಥರದ್ದು ಎಷ್ಟೋ ತಪ್ಪನ್ನು ಮಾಡಿ ಗೊತ್ತಿಲ್ಲದೆ ಇದ್ದ ಹಾಗೆ ಒಳಗಡೆ ಇದ್ದಾರೆ, ಕಣ್ಣೀರು ಹಾಕ್ತಾರೆ ಸುದೀಪ್ನ ಮುಂದೆ ಪಂಚಾಯಿತಿಯಲ್ಲಿ ಕೂತ್ಕೊಂಡು, ನಾನು ಹೀಗೆ ಮಾಡಿದ್ನ, ನಾನು ಹಾಗೆ ಮಾಡಿದ್ನ ಅಂತ. ಆದರೆ ಯಾವಾಗೂ ನಿಜ ಒಪ್ಕೊಂಡಿಲ್ಲ. ನಾವು ಮಾಡಿದ್ದೆ ಸರಿ ಅಂದ್ಕೊಂಡು ವಾದವನ್ನು ಮಾಡ್ಕೊಂಡು ಉಳಿದಂಥವರಲ್ಲಿ ಭವ್ಯ, ಬಹಳಷ್ಟು ಜನ ಇನ್ನೂ ಹೆಸರು ಹೇಳ್ತಾ ಹೋದರೆ ಅಂಥವರೆಲ್ಲರೂ ಇದ್ದಾರೆ. ನೀವು ಯಾಕೆ ಹೆದರ್ತೀರಿ? ಜನ ನಿಮಗೆ ಸಪೋರ್ಟ್ ಮಾಡಿ ಮತ್ತೆ ನಿಮ್ಮನ್ನು ಕರ್ಕೊಂಡೋಗಿ ಕುಂದಿರಿಸ್ತಾರೆ. ಬಾಟಮ್ ಇದರಲ್ಲಿ ನೀವು ಫೈನಲಲ್ಲಿ ಇರ್ತೀರಿ ಅಂತ ನಾನು ಕೂಡ ಆಸೆಯನ್ನು ಪಟ್ಟಿದ್ದೆ. ಆದರೆ ಅವರನ್ನೇ ನೀವು ರಿಜೆಕ್ಟ್ ಮಾಡಿ ಹೊರಗಡೆ ಕಳಿಸಿದ್ದೀರಿ. ನಿಮ್ಮ ನಿರ್ಣಯಕ್ಕೆ ನಿಮಗೆ ಸಲಾಂ ಹೊಡ್ಕೊಳ್ಬೇಕು ಬಿಟ್ಟರೆ ಜನರಿಂದ ಮೆಚ್ಚುಗೆ ಅಂತೂ ಸಿಗೋದಿಲ್ಲ. ಇನ್ನು ಬಾಕಿಯ ಏನು ಪ್ಲಾಟ್ಫಾರ್ಮ್ಗಳಿದ್ದಾವೆ ಅಲ್ಲೆಲ್ಲ ನಾವು ನೋಡಿದಾಗ ಪ್ರತಿಯೊಂದಕ್ಕೂ ಈಗ ಕಮೆಂಟ್ಸ್ ಅದೇ ಥರ ಬರ್ತಾಯಿದೆ. ಫೇಕು ಇದು, ಧನರಾಜ್ ಭಾಳ ಒಳ್ಳೆಯ ಆಟಗಾಡಿದ್ರು, ಅವರನ್ನು ಇಡ್ಬೋದಾಗಿತ್ತು, ಅದಕ್ಕಿಂತ ಕೆಟ್ಟವರು ಒಳಗಡೆ ಇದ್ದರು, ಅವರನ್ನು ತೆಗಿಬೋದಾಗಿತ್ತು ಅನ್ನುವಂಥದ್ದು ಮಾತುಗಳನ್ನು ಕೇಳಿದಾಗ ವೋಟ್ ಹಾಗಾದರೆ ಯಾವ ಲೆಕ್ಕದಲ್ಲಿ ಬೀಳ್ತು? ನಿಜವಾಗಿಯೂ ವೋಟ್ ಬಿದ್ದಿದೆಯಾ? ಗೊತ್ತಿಲ್ಲ. ಯಾಕಂದರೆ ಶೋಗಳಲ್ಲಿ ಜನರ ಓಟನ್ನು ಹೇಳಿ ಇಂಥವರಿಂದನೇ ಬಿದ್ದಿದೆ ಅಂತ ಹೇಳ್ಕೊಂಡು ನಮ್ಮ ತಲೆ ಮೇಲೆ ಕಟ್ಟಿ ಅವರನ್ನು ಹೊರಗೆ ಹಾಕಿಬಿಡ್ತಾರೆ. ಆದರೆ ನಿಜವಾಗೂ ನಾವು ಓಟ್ ಹಾಕಿದವರು 10 ಜನರನ್ನು ಒಂದೇ ಹತ್ರ ನಿಲ್ಲಿಸ್ಕೊಂಡು ಕೇಳಿದರೆ ಓಕೆ, ಕೇಳ್ಬೋದು ಎಷ್ಟು ಜನ ಹಾಕಿದ್ದೀರಿ ಅಂತ. ಕರ್ನಾಟಕದಲ್ಲಿರುವಂಥ ಎಲ್ಲ ಜನಸಂಖ್ಯೆ ಎಲ್ಲೆಲ್ಲೋ ಮೂಲೆಯಲ್ಲಿ ಒಬ್ಬೊಬ್ಬರು ಇದ್ದಾರೆ, ಅವರೆಲ್ಲರನ್ನ ನಾವು ಕೇಳಲಿಕ್ಕಾಗತ್ತಾ ನೀವು ಹಾಕಿದ್ದೀರಾ ನೀವು ಹಾಕಿದ್ದೀರಾ ಅಂತ? ಹಾಗಾಗಿ ಎಲ್ಲ ಯಾರನ್ನಾರೋ ಒಬ್ಬರನ್ನು ತಗೊಂಡು ಜನರ ತಲೆ ಕಟ್ಟೋದು, ಇವರನ್ನು ಹೊರಗಡೆ ಹಾಕೋದು. ನಿಮ್ಮ TRPಗೋಸ್ಕರ ಜನರ ಟೈಮನ್ನು ವೇಸ್ಟ್ ಮಾಡೋದ್ರ ಜೊತೆಗೆ ಒಳ್ಳೆಯ ಒಳ್ಳೆಯ ಕಂಟೆಸ್ಟೆಂಟ್ಸನ್ನು ಕೂಡ ನೀವು ಹೊರಗಡೆ ಹಾಕ್ತಾ ಇದ್ದೀರಿ. ಉಪಯೋಗ ಏನೂ ಇಲ್ಲ ಇದರಿಂದ. ಇದು ವೇಸ್ಟ್ ಅನಿಸುತ್ತೆ. ಧನರಾಜ್ ಫೈನಲ್ ಗೆಲ್ತಿದ್ರೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ, ಆದರೆ ಫೈನಲ್ನಲ್ಲಿರುವಂತಹ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಅಲ್ಲಿ ಇರುವಂತಹಲ್ಲಿ 2 ಜನರನ್ನು ಬಿಟ್ಟು, ಆದರೆ ಅವರನ್ನು ಇಟ್ಕೊಂಡಿದ್ದೀರಿ. ಮೇ ಬಿ ನಿಮಗೆ ಇಷ್ಟ ಆಗಿರಬೇಕು ಅವರಿಬ್ಬರು, ಅದಕ್ಕಾಗಿ ಇಟ್ಕೊಂಡಿದ್ದೀರಿ ಅಂತಲೇ ಹೇಳ್ಬೋದು. ಏನು ಹೇಳೋದು, ಕೊನೇಲಿ ಇಷ್ಟೇ ಹೇಳ್ಬೋದು, ಸ್ಟ್ರಾಂಗ್ ಕಂಟೆಸ್ಟೆಂಟ್ ಹೊರಗಡೆ ಬಂದಿದ್ದಾರೆ, ಜೀವನದಲ್ಲಿ ಏನಾದರೂ ಒಂದಿಷ್ಟು ಕಲ್ಕೊಂಡು ಬಂದಿದ್ದಾರೆ. ಅಲ್ಲೇ ಅವ್ರದ್ದೇನು ಕೊನೆ ಆಗಿರೋದಿಲ್ಲ. ಹೊರಗಡೆ ಬಂದು ಅಲ್ಲಿ ಏನು ಅನುಭವಿಸಿದ್ದಾರೆ, ಏನು ಅದನ್ನು ಕಲ್ತಿದ್ದಾರೆ, ಅದನ್ನು ತೊಗೊಂಡು ಬಂದು ಹೊರ ಸಮಾಜದಲ್ಲಿ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಾಗಿಸ್ತಾರೆ ಅಂತ ತಿಳ್ಕೊಳ್ತಾನೆ. ಈ ವಿಡಿಯೋನ ನಾನು ಇಲ್ಲಿಂದ ಮುಗಿಸಬೇಕು.
ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಯಾಕಂತೇಳಂದರೆ ಅದೇ ಶಾಶ್ವತ ಅಲ್ಲ. ನಿರ್ಣಯವನ್ನು ಈ ಸೀಸನ್ನಲ್ಲಿ ಎಷ್ಟು ಕಳಪೆ ನಿರ್ಣಯಗಳಾಗಿದ್ದಾವೆ, ಅದು ಸುದೀಪ್ ಸರಿಂದ ಹಿಡಿದು, ನಾನು ಹೇಳೋದು ಒಬ್ಬರೇ ಅಂತಲ್ಲ, Bigg Boss ಟೀಮಿನ ಜೊತೆಗೆ ಸುದೀಪ್ ಸರ್ಗೂ ಸೇರಿ, ಅದರ ಜೊತೆಯಲ್ಲಿ ಈ ಸತಿಯ ಟಾಸ್ಕು ಕೂಡ ಅಷ್ಟು ಇಂಪಾರ್ಟೆಂಟ್ ಯಾವೂ ಆಗಿರಲಿಲ್ಲ. ಮಾಡಬೇಕು ಅಂತ ಬಿಗ್ ಬಾಸನ್ನು ಮಾಡಿದ ಹಾಗೆ ಇತ್ತು. ಕಂಟೆಸ್ಟೆಂಟ್ಗಳನ್ನು ಕರ್ಕೊಂಡು ಬಂದಾಗೂ ಒಂದಿಷ್ಟು ಇವರ ಕಂಟೆಸ್ಟೆಂಟು ಅನ್ನುವಂಥ ಲೆವೆಲಿಗೆ ಇತ್ತು. ಆದರೂ ಜನ ಅದನ್ನು ಆ ಲೆವೆಲಿಗೆ ನೋಡ್ಕೊಂಡು ತೊಗೊಂಡು ಹೋದರು. ಆದರೆ ಇವತ್ತಿನ ಪರಿಸ್ಥಿತಿ ಏನಂತ ಅಂದರೆ, ನೀವು ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇರುವಂಥ ಎಲ್ಲರನ್ನು ಹೊರಗಡೆ ಹಾಕಿ, ಅಲ್ಲಿ ಈಗ ನಮಗೆ ಗೊತ್ತಿದ್ದಂಥವ್ರು ಒಂದೆರಡು ಜನ, ಎರಡು ಮೂರು ಜನ ಇದ್ದಾರೆ. ಅವರನ್ನು ಬಿಟ್ಟರೆ ಮತ್ತು ಇನ್ಯಾರು Bigg Boss ನೋಡಬೇಕು ಅಂತಲೇ ಇರಲಿಲ್ಲ ನನ್ನ ಲೆಕ್ಕದಲ್ಲಿ. ಅವರೂ ಇಲ್ಲ ಅಂದಿದ್ದರೆ ಬೇಡ ಅಂತ ಬಿಡೋದೇ ಆಗಿತ್ತು ಅಲ್ಲಿ. ಇನ್ನು ಅದೇನೋ ಅಂತಾರೆ, 54 ದಿವಸದ ನಂತರ ಹೋದಂಥ ಎರಡು ಜನರಲ್ಲಿ ಅಲ್ಲೇ ಇಟ್ಕೊಂಡಿದ್ದೀರಿ. ಒಬ್ಬರು ಹನುಮಂತ, ಅವರು ಒಳ್ಳೆಯ ರೀತಿಯಲ್ಲಿ ಸ್ಟ್ರಾಟಜಿ ಮಾಡ್ಕೊಂಡು ಆಟ ಆಡಿದ್ದಾರೆ, ಎರಡು ಮಾತಿಲ್ಲ ಅವರಲ್ಲಿ, ಅವರು ಉಳಿಲೇಬೇಕಾಗಿತ್ತು, ಉಳ್ಕೊಂಡಿದ್ದಾರೆ. ಆದರೆ ರಜತ್ ಅವರು 54 ದಿವಸದ ನಂತರ ಹೋಗಿ ಅಲ್ಲಿ ಮಾಡುವಂಥ ದಾದಾಗಿರಿಗಳ ಮಾತು, ಅಲ್ಲಿ ಮಾತಾಡುವಂತಹ ಕ್ಯಾಲ್ಕುಲೇಷನ್ ವಿಚಾರ ತಗೊಂಡ್ರೆ ಲೆಕ್ಕಕ್ಕೆ ಇಲ್ಲ. ಅಲ್ಲಿಗೆ ಅನಿಸೋದೇನಂತೇಳಂದರೆ, ದೊಡ್ಡ ದೊಡ್ಡ ಮಾತು, ದೊಡ್ಡ ದೊಡ್ಡ ಸುಳ್ಳನ್ನು ಹೇಳ್ಕೊಂಡ್ರೆ, ದೊಡ್ಡ ಗೌಜಿಯನ್ನು ಮಾಡಿದ್ರೆ Bigg Boss ಮನೆಯಲ್ಲಿ ಉಳಿಲಿಕ್ಕೆ ಸಾಧ್ಯ. ನಿಯತ್ತಿನಲ್ಲಿ ನಡುಕೊಳ್ತಾ, ನಾನೆಲ್ಲೋ ತಪ್ಪು ಮಾಡಿಬಿಟ್ಟಿದ್ದೇನೇನೋ ಅನ್ನುವಂತಹ ಭಾವವನ್ನು ಕಾಡ್ಕೊಳ್ತಾ, ಕಣ್ಣನ್ನು ಸಣ್ಣ ಮಾಡಿದಂಥವ್ರು ದಿನಾನು ಬಂದು ಸುದೀಪ್ ಅವರಿಗೆ ಟಾರ್ಗೆಟ್ ಆಗ್ತಾರೆ. ಸುದೀಪ್ ಅವರ ಮುಂದೆ, Bigg Boss ಮುಂದೆನೂ ಟಾರ್ಗೆಟ್ ಆಗ್ತಾ ಇದ್ದಾರೆ. ಏನ ಗೊತ್ತಿಲ್ಲ, ನನಗೆ ಹೇಳಿದ್ದನ್ನು, ನನಗೆ ತಿಳಿಸಿದ್ದನ್ನು, ನನಗೆ ಏನು ಅನಿಸುತ್ತೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಅವರಿಗೆ ಒಳ್ಳೆಯದಾಗಲಿ, ಯೂಟ್ಯೂಬ್ನಲ್ಲಿ ಅವರ ಚಾನಲ್ ಒಳ್ಳೆ ರೀತಿಯಲ್ಲಿ ಗ್ರೋತ್ ಕಾಣಲಿ, ಧನ್ರಾಜ್ ಇನ್ನು ಮುಂದೆ ಒಳ್ಳೆ ಒಳ್ಳೆ ಕಾಮಿಡಿ ವೀಡಿಯೋಗಳನ್ನು ತನ್ನ ಚಾನಲಲ್ಲಿ ಹಾಕಿ ಬೆಳೀಲಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಹೇಳ್ತಿರೋದು ಸರಿನಾ ಅಥವಾ ಸುಳ್ಳ ಅನ್ನೋದನ್ನು, ಏನು ಅನ್ನೋದು ಗೊತ್ತಾಗಬೇಕು ನನಗೂ ಕೂಡ. ಹಾಗಾಗಿ ಕಮೆಂಟ್ಸನ್ನು ಮಾಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದ ಜೊತೆಗೆ. ಅಲ್ಲಿಯವರೆಗೂ ರಾಘವೇಂದ್ರ ಕೃಷ್ಣ ಶೇಟ್ ಕಡೆಯಿಂದ Kannada kasturi bro ನಮಸ್ಕಾರ. Thanks.